ಗೊಲ್ಲದೊಡ್ಡಿ ಗ್ರಾಮದಲ್ಲಿ ಒಂದು ಹನ್ನೆರಡು ಲಕ್ಷ ಅನುದಾನ ಹಾಕಿದ್ದೆ ಒಂದು ಐದು ಲಕ್ಷ ಅಂಬೇಡ್ಕರ್ ಭವನಕ್ಕೆ ಒಂದು ಐದು ಲಕ್ಷ ಅಂಗನವಾಡಿಗೆ ಒಂದು ಎರಡು ಲಕ್ಷ ಸರ್ಕಾರಿ ಶಾಲೆ ರಿನೋವೇಷನ್ಗೆ ಇವತ್ತು ನಮ್ಮ ಸ್ಥಳೀಯ ಮುಖಂಡರು ನಮ್ಮ ಹುಡುಗರೆಲ್ಲ ಸೇರಿ ಇದು ಗುದ್ಲಿ ಪೂಜೆ ಆಯಿತು ಮತ್ತೆ ಗೊಲ್ಲದೊಡ್ಡಿಯಲ್ಲಿ ನಾವು ಇವತ್ತು ಅರ್ಜಿಗಳು ಸ್ವೀಕಾರ ಮಾಡಿದ್ವಿ ನನಗೆ ಗೊತ್ತಿರೋ ಪ್ರಕಾರ ನೂರಕ್ಕೂ ಹೆಚ್ಚು ಸಮಸ್ಯೆಗಳು ಬೇರೆ ಬೇರೆ ಅಂದರೆ ಪಕ್ಕದಳ್ಳಿಯವರು ಕೆಲವು ಕೊಟ್ಟಿದ್ದಾರೆ ಅರ್ಜಿಗಳು ಬಂದಿದೆ ಬಗೆಹರಿಸ್ತು ತುಂಬ ಜನ ಪೆನ್ಷನ್ ಸಮಸ್ಯೆ ಇತ್ತು ಮತ್ತೆ ಕೆಲವರಿಗೆ ಬ್ಯಾಂಕಲ್ಲಿ ಪೆನ್ಷನ್ ಬರ್ತಿದೆ ತುಂಬ ತಿಂಗಳಿಂದ ಬರ್ತಿಲ್ಲ ಅಂತ ಒಂದು ಮೂರು ಜನನೀಗ ಬ್ಯಾಂಕ್ಗೆ ಕಳಿಸಿದ್ದೀನಿ ಎಸ್ ಬಿ ಐಗೆ ಸೊ ಇದು ಈಗ ನನಗೆ ನನ್ನೂರ ಐವತ್ತಕ್ಕೂ ಹೆಚ್ಚು ಕೋಟಿ ಎತ್ತಿನೊಳೆ ಫಿನಿಶ್ ಆಗಬೇಕು ಚಿಕ್ಕಬಳ್ಳಾಪುರ ಸ್ಟಾರ್ಟಿಂಗಿಂದ ಚಿಕ್ಕಬಳ್ಳಾಪುರ ಎಂಡಿಂಗೆ ಆ ಎತ್ತಿನೊಳೆ ಪ್ರಾಜೆಕ್ಟ್ ಫಿನಿಶ್ ಆಗಬೇಕು ಅಂದರೆ ನನ್ನೂರೈವತ್ತು ಕೋಟಿ ಬೇಕು ಅದು ರಿಲೀಸ್ ಆದರೆ ನಾನು ಒಂದು ವರ್ಷದೊಳಗಡೆ ಎತ್ತಿನೊಳೆ ನೀರು ತರಬಲ್ಲೆ ಒಂದು ಸಲ ಎತ್ತಿನೊಳೆ ನೀರು ಬಂದರೆ ನಮ್ಮ ಚಿಕ್ಕಬಳ್ಳಾಪುರಗೆ ಶಾಶ್ವತವಾಗಿ ಕುಡಿಯೋ ನೀರಿನ ಸಮಸ್ಯೆ ಉದ್ಭವ ಆಗೋದೇ ಇಲ್ಲ ನಾನು ಅದಕ್ಕೆ ಆದಷ್ಟು ಬೇಗ ರಿಕ್ವೆಸ್ಟ್ ಮಾಡಿ ಡಿ ಸಿ ಎಂ ಸಾಹೇಬ್ರನ್ನ ಸಿ ಎಂ ಸಾಹೇಬ್ರನ್ನ ಸರ್ ನಮಗೆ ಎತ್ತಿನೊಳೆ ಒಂದು ವರ್ಷದಲ್ಲಿ ಮುಗಿಸ್ಕೊಡಿ ಸರ್ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ ಅವರು ಈಗ ಒಂದಷ್ಟು ಬಜೆಟ್ಟಲ್ಲಿ ಇಡ್ತಾ ಇದ್ದಾರೆ ಮತ್ತು ನೂರಿಪ್ಪತ್ತು ಕೋಟಿಯಲ್ಲಿ ಹೂವಿನ ಮಾರ್ಕೆಟ್ ಕನ್ಸ್ಟ್ರಕ್ಷನ್ ತರ್ತಿದ್ದೀವಿ ನನಗೂ ನಂಬಿಕೆ ಇದೆ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಬಜೆಟ್ ಅಲಕೇಟ್ ಆಗುತ್ತೆ ಅಂತ ಜಕಲ್ಮಡಗು ಡ್ಯಾಮ್ ಹೈಟ್ ಮಾಡಬೇಕು ಅನ್ನೋದು ನನ್ನ ಆಸೆ ಆದರೆ ಅಲ್ಲಿ ಇಂಟ್ರೆಸ್ಟೇಟ್ ಇಶ್ಯೂ ಬರುತ್ತೆ ಮಾನ್ಯ ಚಂದ್ರಬಾಬು ನಾಯ್ಡು ಅವ್ರನ್ನ ಅಲ್ಲಿ ಪವನ್ ಅವ್ರನ್ನ ಮಾತನಾಡಬೇಕು ಯಾಕೆಂದರೆ ಇಲ್ಲಿಂದ ಹೈಟ್ ಮಾಡಿದಾಗ ಈ ನೀರು ಆಂಧ್ರಕ್ಕೆ ಕಡಿಮೆ ಆಗುತ್ತೆ ಆಗ ನಿಮಗೂ ಗೊತ್ತು ಬಾಗೇಪಲ್ಲಿಯಲ್ಲಿ ಅವಾಗ ತುಂಬ ದೊಡ್ಡ ಮಟ್ಟದ ಗಲಾಟೆ ಆಗಿತ್ತು ಸೊ ಇದನ್ನು ನಾವು ಗಲಾಟೆ ಮಾಡ್ಕೊಳ್ಬೇಕು ಅಂದರೆ ಆಂಧ್ರ ಪ್ರದೇಶ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನಾನು ಇಲ್ಲಿರೋ ಡ್ಯಾಮ್ಸ್ದಲ್ಲಿ ಈಗ ನಾನು ಎತ್ತಿನೊಳ್ಳೆ ನೀರು ತಂದುಬಿಟ್ರು ನೀರೆಲ್ಲ ಹರ್ಕೊಂಡು ಆಂಧ್ರ ಪ್ರದೇಶಕ್ಕೆ ಹೋದರೆ ನಾನೇನು ಮಾಡಲಿ ಸೊ ಡ್ಯಾಮು ಹೈಟ್ ಮಾಡಬೇಕು ಅಂತ ವಿಷನ್ ಇರೋ ತೀರ್ಮಾನಗಳು ತೊಗೊಂತಿದ್ವಿ ಮತ್ತು ಈಗಾಗಲೇ ಇನ್ನೇನು ನಾಳೆ ನಾಳಿದ್ದಿಂದ ಆಲ್ಮೋಸ್ಟ್ ಆಲ್ ಒಂದು ನಲವತ್ತೈವತ್ತು ಕೋಟಿ ನಾನು ಇನ್ನೊಂದು ಹೇಳ್ತೀನ ಈ ಕಡೆ ಏನು ಮುಷ್ಟೂರ್ ರೋಡ್ ಇದೆ ಕಂಪ್ಲೀಟ್ ಆ ಮುಷ್ಟೂರ್ ರೋಡ್ಗೆ ನಾಲ್ಕರಿಂದ ಐದು ಕೋಟಿ ಹಾಕಿದೀನಿ ಇನ್ನೇನು ಕೆಲಸ ಸ್ಟಾರ್ಟ್ ಆಗಬೇಕು ಕಂದ್ವಾರ ರೋಡ್ ಎಂಟು ಕೋಟಿ ಹಾಕಿದೀನಿ ಈ ಎಲ್ಲ ಸಿಟಿ ಕನೆಕ್ಟ್ ಮಾಡೋ ರಸ್ತೆಗಳ ಮೇಲೆ ನಲವತ್ತು ಕೋಟಿ ಹಾಕಿದೀನಿ ದಿನ್ನೆ ಹೊಸಳ್ಳಿ ರೋಡ್ ಎಲ್ಲ ಅದೇನು ಇನ್ನೊಂದು ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ ಮತ್ತೆ ಇನ್ಮಿಂಚೆಹಳ್ಳಿಗೆ ಮೂರು ಕೋಟಿ ಹಾಕಿದೀನಿ ಜಡಲ್ತಿಮ್ನಳ್ಳಿ ರಸ್ತೆಗೂ ಒಂದು ಕಾಲು ಕೋಟಿ ಹಾಕಿದ್ದೀನಿ ಇದೆಲ್ಲ ಇನ್ನೇನ್ ಎರಡು ಮೂರು ದಿನದಲ್ಲಿ ಕೆಲಸ ಸ್ಟಾರ್ಟ್ ಆಗೋಗುತ್ತೆ ಅದು ಒಂದು ಕೋಟಿ ರಿಲೀಸ್ ಆಗಿದೆ ಸರ್ ಸ್ವಲ್ಪ ಸ್ವಲ್ಪ ಅಲ್ಲಿ ಟೆಕ್ನಿಕಲ್ ಇಶ್ಯೂಸ್ ನಿಂತಿದೆ ಅಲಾಟ್ ಆಗಿದೆ ಅದನ್ನು ಫಿನಿಶ್ ಮಾಡ್ತೀವಿ ಈಗೆಲ್ಲ ಎಫ್ ಡಿ ಅಪ್ರೂವಲ್ ಆಗಿದೆ ಜಸ್ಟ್ ಇನ್ ಫೈನಲ್ ಒಂದು ಸಿ ಯು ಒಂದು ಒಂದು ಕ್ಲಿಯರೆನ್ಸ್ ಕಾಯ್ತಾ ಇದ್ದೀವಿ ಅದಾದ್ಮೇಲೆ ನಾನು ಗುದ್ದಿ ಪೂಜೆ ಮಾಡಿಬಿಡ್ತೀನಿ